ಓಕೆ, ನೆಕ್ಸ್ಟ್ ಸೈನಿಕ ಆಗೋದಕ್ಕೆ ಏನೇನು ಮಾಡಬೇಕು ಭಾಳ ಇಂಪಾರ್ಟೆಂಟ್. ನನ್ನ ಸಮಯ ಅಭಾವ ಇದೆ, ಸ್ವಲ್ಪ ಸ್ಪೀಡಾಗಿ ಹೋಗ್ತೇನೆ. 8ರಿಂದ 10ರ ತರಗತಿ ಎಲ್ಲ ಪುಸ್ತಕ ಓದಲೇಬೇಕು, ಎಲ್ಲದೂ ಬೇಸಿಕ್ ಭಾಳ ಇಂಪಾರ್ಟೆಂಟ್ಸ್. ಹಾಗೆ ದೇಶದ ಬಗ್ಗೆ ನಾವು ಪ್ರಚಲಿತ ಘಟನೆಗಳ ಸರಿಯಾದ ಮಾಹಿತಿ ಅಂತ ನಾವು ತೆಗೆದುಕೊಂಡಿರಬೇಕು, ಗೊತ್ತಿರಬೇಕಾಗುತ್ತೆ. ಈಗ ಎಕ್ಸಾಂಪಲ್, ಯಾವ್ಯಾವ ಒಂದು ಅವಾರ್ಡ್ ಪ್ರತಿ ವರ್ಷಕ್ಕೂ ಅಪ್ಡೇಟ್ ಆಗ್ತಾ ಇರುತ್ತೆ. ಓಕೆ, ಆ ಅಪ್ಡೇಟ್ಗಳು ಯಾರ್ಯಾರಿಗೆ ಎಷ್ಟು ಅವಾರ್ಡ್ ಕೊಟ್ಟಿದ್ರೆ ಗೊತ್ತಿರಬೇಕು. ಜೋಗು ಪ್ರದೇಶಗಳನ್ನ ಕರ್ನಾಟಕದಲ್ಲಿ ಗೊತ್ತಿತ್ತಿಲ್ಲ, ಇವಾಗ ಜೋಗು ಪ್ರದೇಶಗಳನ್ನ ಸೃಷ್ಟಿಯಾಗಿದ್ದಾವೆ. ಈ ಥರ ಅಪ್ಡೇಟ್ಸ್ಗಳು ನಮಗೆ ಗೊತ್ತಿಲ್ಲ ಇರಲಿ, ಬೇಸಿಕ್ ಕಾಮನ್ ಸೆನ್ಸ್. ಅದಾದ್ಮೇಲೆ ಸಮಯ ಪ್ರಜ್ಞೆ ಇರಬೇಕು. ಎಕ್ಸಾಮ್ ಹೋದಾಗ ಒಂದು ಕ್ವಶನ್ಸ್ಗೆ ನೋಡಿ, 50 ಕ್ವಶನ್ಸ್ಗೆ 1 ಗಂಟೆ ಕೊಡ್ತಾರೆ, 1 ಅವರ್ ಇರುತ್ತೆ. ಅದನ್ನ ನಾವು ಕಂಪೇರ್ ಮಾಡ್ಕೊಂಡ್ರೆ 45ರಿಂದ 50 ಸೆಕೆಂಡ್ಗೆ ಒಂದು ಕ್ವಶನ್ಸ್ ಓದಬೇಕು, ರಿಯಾಕ್ಟ್ ಮಾಡಬೇಕು. ನಾವೇನ್ ಮಾಡ್ತೀವಿ, ಭಾರತದ ರಾಜಧಾನಿ ಯಾವುದು, ಭಾರತದ ರಾಜಧಾನಿ ಡೆಲ್ಲಿನ, ಮುಂಬೈನೋ, ಬೆಂಗಳೂರು, ಈ ಥರ ಥಿಂಕ್ ಮಾಡೋದಿಲ್ಲ. ನಮ್ಮ ಮೈಂಡ್ ಪಟ್ಟಂತ ರಿಯಾಕ್ಟ್ ಮಾಡ್ತಾರೆ. ಆ ರಿಯಾಕ್ಟ್ ಮಾಡಬೇಕು ಅಂತಂದ್ರೆ ಮೊದಲು 50 ಕ್ವಶನ್ಗಳನ್ನ 100 ಕ್ವಶನ್ಗಳನ್ನ ಇಟ್ಕೊಂಡು ಟೈಮ್ನ ಸೆಟ್ ಮಾಡ್ರಿ. ಆ ಟೈಮ್ ಒಳಗಡೆ ನೀವು ಅದನ್ನ ಮೀಸೋದಕ್ಕೆ ಪ್ರಯತ್ನ ಪಟ್ಟರೆ, 10ರಿಂದ 20 ಪ್ರಯತ್ನ ಪಟ್ಟಾಗ ಇವೆಲ್ಲ ಸ್ಪೀಡಾಗಿ ಓದಿರ್ಬೇಕು. ನೆಕ್ಸ್ಟ್, ಕಂಪ್ಯೂಟರ್ ಮಾಹಿತಿ ಕಡ್ಡಾಯವಾಗಿದೆ. ಕಂಪ್ಯೂಟರ್ ಎಕ್ಸಾಮ್ ಆಗ್ತಿರೋದ್ರಿಂದ ಬೇಸಿಕ್ ಕಂಪ್ಯೂಟರ್ಗಳು ಮಾಡಿದ್ರೆ ಬಹಳ ಒಳ್ಳೆಯದು. ನೆಕ್ಸ್ಟ್, ಭಾಷಾ ಜ್ಞಾನ ಇರಲೇಬೇಕು. ಹಿಂದಿ ಆ್ಯಂಡ್ ಇಂಗ್ಲೀಷ್ ಸ್ವಲ್ಪ ಬೇಸಿಕ್, ಒಂದು 20% ಕನ್ನಡ 10%, ಒಂದು 20% ಹಿಂದಿ, ಒಂದು 40% ಇಂಗ್ಲೀಷ್ ಬಂದ್ರೆ ಸಾಕು, ದೇಶಕ್ಕೆ ನರೇಂದ್ರ ಮೋದಿ ಅವರು ಅಲ್ಲಿ ಮಾಡ್ಬೋದು. ಆಯ್ತು. ಪ್ರಚಲಿತ ಘಟನೆಗಳ ಬಗ್ಗೆ ಮಾಹಿತಿ ಇರಬೇಕು ಆಮೇಲೆ ಹೇಳ್ತಾ. ನೆಕ್ಸ್ಟ್, ಕಿರು ಪರೀಕ್ಷೆಗಳನ್ನು ತೆಗೆದುಕೊಳ್ಳೋದು ಕಡ್ಡಾಯ. ನೀನು ಏನ್ ಟೆಸ್ಟ್ಗಳು ಮಾಡ್ತೀವಲ್ಲ, ಆ ಟೆಸ್ಟ್ಗಳು ನಾವು ಕರೆಕ್ಟಾಗಿ ಮಾಡ್ತಾ ಇದ್ದೀವಿ, ಅದನ್ನ ಪ್ರಾಕ್ಟೀಸ್ ಮಾಡ್ತಾನೆ ಇರ್ಬೇಕು. ನೆಕ್ಸ್ಟ್, ದೈಹಿಕ ತರಬೇತಿ ಅತಿ ಮುಖ್ಯ. ಆರ್ಮಿ ಸೇರೋರಿಗೆ 100 ನಂಬರ್ ಎಕ್ಸಾಮ್ ಇದ್ರೆ 100 ನಂಬರ್ ಫಿಸಿಕಲ್ ಇರುತ್ತೆ. ಹಾಗಾಗಿ ಫಿಸಿಕಲ್ ಕಂಪಲ್ಸರಿ ಬೇಕೇ ಬೇಕು. ನಿರಂತರ ಅಭ್ಯಾಸ ಮತ್ತು ಸರಿಯಾದ ಮಾರ್ಗದರ್ಶನ ಅತಿ ಮುಖ್ಯ. ಅವಾಗ ಹೇಳ್ತೀವಿ ಒಬ್ಬ ಗುರು ಇರಲೇಬೇಕು ಅಂತ. ಯಾಕೆ ಗುರು ಇದ್ರೆ ನಿಮ್ಮನ್ನ ಜಡ್ಜ್ ಮಾಡ್ತಾ ಇರ್ತಾರೆ, ನಿಮ್ಮ ತಪ್ಪುಗಳನ್ನ ನೀವು ಮುಂದೆ ತೋರಿಸಿ ಸರಿಯಾದ ದಾರಿ ಹೋಗಪ್ಪ ಅಂತ ಅವ್ರು ತೋರಿಸ್ತಾರೆ. ಅದಾದ್ಮೇಲೆ ನಿಮ್ಮ ಶರೀರದ ಬಗ್ಗೆ ಕಾಳಜಿ ಮಾಡಬೇಕು. ನಿನ್ನ ನಿಜವಾದ ಫ್ರೆಂಡ್ ಯಾರಂತಂದ್ರೆ ನಿನಗೆ ಕೊಡೋದಾದ್ರೆ ನಿನ್ನ ಕಷ್ಟದಲ್ಲಿ ಬರೋದಾಗಲ್ಲ, ನಿನ್ನ ಶರೀರವೇ ನಿನ್ನ ನಿಜವಾದ ದೋಸ್ತ್. ಹೌದಾ? ನಿನ್ನ ಒಳ್ಳೆಯ ಕೆಲಸದಲ್ಲಿ, ನಿನ್ನ ಕೆಟ್ಟ ಕೆಲಸಗಳಲ್ಲಿ, ನಿನ್ನ ಖುಷಿಯಲ್ಲಿ, ದುಃಖದಲ್ಲಿ, ನಿನ್ನ ಸಾವಿನಲ್ಲೇ ನಿನ್ನ ದೂರ ಆಗುವಂತ ಒಂದೇ ಒಂದು ಫ್ರೆಂಡ್ ಅಂತಂದ್ರೆ ನಾಸುಕಾನ್ ಸೇವಿದ ನಮ್ಮ ಶರೀರಗಳು. ಸೊ ಹಾಗಾಗಿ ಇದಕ್ಕೆ ಏನೇನು ಬೇಕಲ್ಲ ಸರಿಯಾಗಿ ನೋಡಿ. ಎಂಟರ್ಟೈನ್ಮೆಂಟ್ ಬೇಕು, ಊಟ ಬೇಕು, ಶಕ್ತಿ ಬೇಕಂದ್ರೆ ಚೆನ್ನಾಗಿ ತಿನ್ನಬೇಕು, ಎಕ್ಸರ್ಸೈಸ್ ಮಾಡಬೇಕು, ಅದಕ್ಕೇನು ತೊಂದರೆ ಅಂತ ನೋಡ್ಕೋಬೇಕು. ಅದು ನಿಮ್ಮ ಕರ್ತವ್ಯ. ಆರೋಗ್ಯದ ಬಗ್ಗೆ ಎಚ್ಚರವಿದೆ.
ಎಕ್ಸಾಮ್ಸ್ ಟೈಮ್ಗಳು ಬಂದಾಗ ನಿಮ್ಮ ಹೆಲ್ತ್ ಕಂಡೀಷನ್ ಹಾಳಾಗಬಾರ್ದು. ಏನೇ ಆದ್ರೂ ಹೆಲ್ತ್ ತುಂಬಾ ಚೆನ್ನಾಗಿರ್ಬೇಕು. ಒಂದೇ ಹೆಲ್ತ್ ಕಂಡೀಷನ್ ಕಡಿಮೆ ಆಯಿತು ಅಂತಂದ್ರೆ 10ರಿಂದ 20 ನಂಬರ್ಗಳು ಕಡಿಮೆ ಆಗೋ ಚಾನ್ಸ್ ಇದೆ. ಸ್ಟೂಡೆಂಟ್ ಬರೆಯೋಕ್ಕಾಗಲ್ಲ, ಥಿಂಕ್ ಮಾಡೋಕ್ಕಾಗಲ್ಲ, ಇದೇನೋ ಆಗುತ್ತೆ. ಒಳ್ಳೇದು ಕೇಪಬಲ್ ಸ್ಟೂಡೆಂಟ್ ಇದ್ರು ನಾವು ಆ ಲೆವೆಲ್ ರೀಚ್ ಆಗೋಕ್ಕಾಗಲ್ಲ. ಹೌದಾ? ಓಕೆ, ನೆಕ್ಸ್ಟ್, ಅಧಿಕಾರಿ ಆಗುವ ಆಸೆ ಇದೆ. ಸೊ ಅಧಿಕಾರಿ ಆಗುವ ಆಸೆ ಇತ್ತು ಅಂತಂದ್ರೆ ಏನ್ ಮಾಡಬೇಕು? ಇಂಥ ಸ್ಥಾನ ತಗೊಬೇಕು ಅಂತಂದ್ರೆ ಮಾಡ್ಬೇಕಾಗಿರುವಂಥ ಕೆಲಸಗಳೇನು ನೋಡಿ, ಕಾಣಿಸ್ತಾ ಇದೆಯಾ? ಆ ಫೋಟೋ ಜಾಗದಲ್ಲಿ ನಿಮ್ಮ ಫೋಟೋ ಹಾಕೊಂಡು ನೋಡಿ. ಅಲ್ಲಿ ಆ ಹೆಣ್ಮಗು ಇದ್ದ, ಆ ಹುಡುಗ ಇದ್ದ, ನೀವಿದ್ದೀರಿ. ಒಂದು ಸುಮ್ಮನೆ ಒಂದು ಇಮ್ಯಾಜಿನೇಷನ್. ಮಜಾ ಬರ್ತಾ ಇದೆಯಾ? ಮಜಾ ಬರ್ಬೇಕು ಅಂತಂದ್ರೆ ಇದು ಮಾಡಬೇಕು. ಇದು ಆಫೀಸರ್ಸ್ ಆಗುವಂತಹ ಹುದ್ದೆಗಳಿಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗುವಂತಹ ಮಾಹಿತಿಗಳು.